Hi hello friends, Harshitha life ಸ್ಟೈಲ್ಗೆ ಸ್ವಾಗತ. Harshitha lifestyle ನೋಡಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇವತ್ತು ನಾನು ಮಾಡ್ತಾ ಇರೋ ಮೊಳಕೆ ಹುರುಳಿಕಾಳು ಸಾಂಬಾರು, ಇದು ತುಂಬ ಟೇಸ್ಟಿಯಾಗಿರುತ್ತೆ, ನಿಮ್ಮ ಹೆಲ್ತ್ಗೂ ಒಳ್ಳೆಯದು. ಮತ್ತು ಇದು ಅನ್ನ ಮತ್ತು ಮುದ್ದೆ ಜೊತೆ ಎಲ್ಲ ತಿನ್ಬೋದು. ಇದೇ ಹೇಗೆ ಮಾಡೋಣ ಅಂತ ನೋಡೋಣ ಬನ್ನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಸಾಮಗ್ರಿ ಈರುಳ್ಳಿ ಮತ್ತು ಟೊಮೊಟೊ ಹೆಚ್ಕೊಂಡು ಫಸ್ಟು ಫ್ರೈ ಮಾಡ್ಕೋಬೇಕು ಎಣ್ಣೆಲಿ ಹಾಕಿ. ನೋಡ್ತಾ ಇದ್ದೀರಲ್ಲ ಹೇಗೆ ಫ್ರೈ ಆಗ್ತಿದೆ ಅಂತ ನೋಡಿ. ಇವಾಗ ಒಂದು ತ್ರೀ ಮಿನಿಟ್ಸ್ ಬಿಟ್ಟು ನೋಡಿದಾಗ ಫುಲ್ಲು ಸ್ವಲ್ಪ ಫುಲ್ ಫ್ರೈ ಆಗಿದೆ. ಆಮೇಲಿದ್ದ ನೆಕ್ಸ್ಟು ನಾವು ಸ್ವಲ್ಪ ಆರಕ್ಕೆ ಬಿಟ್ಟು ಇದು ಮೊಳಕೆ ಕಾಳು ತಗೊಂಡಿದ್ವಿ. ಮಿಕ್ಸಿಗೆ ಇವಾಗ ಹುಣಸೆಹಣ್ಣು ಮತ್ತು ಇದು ಆಲೂಗೆಡ್ಡೆ ಸ್ವಲ್ಪ ಆರಕ್ಕೆ ಬಿಟ್ಟಿದ್ಮೇಲೆ ಟೊಮೊಟೊ, ಈರುಳ್ಳಿ, ಖಾರದ ಪುಡಿ, ಅರಿಶಿನ ಪುಡಿ, ಬೆಳ್ಳುಳ್ಳಿ ಎಲ್ಲ ಹಾಕಿ, ಏಲಕ್ಕಿ ಮತ್ತು ಚಕ್ಕೆ ಲವಂಗ ಹಾಕಿ ಮಿಕ್ಸಿಗೆ ನೋಡ್ತಾ ಇದ್ದೀರಲ್ಲ, ಇವಾಗ ಮಿಕ್ಸಿಗೆ ಹಾಕ್ತಾ ಇದ್ದೀವಿ. ಮಿಕ್ಸಿಗೆ ಹಾಕಿದ್ಮೇಲೆ ಒಂದು ಪಾತ್ರೆಗೆ ಎಣ್ಣೆ ಮತ್ತು ಸಾಸಿವೆ ಮತ್ತು ಕರಿಬೇವು ಸೊಪ್ಪು. ಏನು ಗೊತ್ತಾ, ಇದು ಪಾತ್ರೆಗಿಂತ ಕುಕ್ಕರಲ್ಲಿ ಬೇಗ ಆಗುತ್ತೆ. ಸೊ ಕುಕ್ಕರಲ್ಲೇ ಮಾಡೋಣ ಅಂತ ನೋಡ್ತಾ ಇದ್ದೀರಲ್ಲ. ಕರಿಬೇವು ಅದೆಲ್ಲ ಹಾಕಿದ್ಮೇಲೆ ಮೊಳಕೆ ಕಾಳು ಅದನ್ನು ಅದನ್ನು ಹಾಕ್ತೀವಿ. ಎಣ್ಣೆಗೆ ಫ್ರೈ ಆದರೆ ಬೇಗ ಬೇಯುತ್ತೆ ಫಸ್ಟು ಅಂತ ಫಸ್ಟ್ ಮೊಳಕೆ ಕಾಳೇ ಹಾಕಬಿಟ್ಟು ಬಿಟ್ಟಿದ್ದು ಹಾಕೊಂಡಿದ್ವಿ ನಾವು. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಹೇಗೆ ಅದರ ಜೊತೆಗೆ ಎಣ್ಣೆ ಜೊತೆಗೆ ಹೇಗೆ ಫ್ರೈ ಆಗ್ತಾಯಿದೆ. ಸ್ವಲ್ಪ ಸಾಲು ಬಂತು, ಇನ್ನೂ ಸ್ವಲ್ಪ ಹಾಕೋಣ ಅಂತ ಹಾಕೊತಾ ಇದ್ವಿ. ನೋಡ್ತಾ ಇದ್ದೀರಲ್ವ. ನೀವು ಇದಕ್ಕೆ ಮತ್ತೇನಾದರೂ ತರಕಾರಿ ಬೇರೆ ಯೂಸ್ ಮಾಡ್ಬೋದು, ಬೀನ್ಸು ಇಲ್ಲ ಕ್ಯಾರೆಟು ಏನಿರುತ್ತೋ ಅದನ್ನು ಯೂಸ್ ಮಾಡ್ಬೋದು ನೀವು. ನೋಡ್ತಾ ಇದ್ದೀರಲ್ಲ, ಮಟನ್ ಸಾಂಬಾರು ಥರ ಸ್ಮೆಲ್ ಬರ್ತಾ ಇದೆ. ನಮ್ಮ ಹತ್ರ ಇದ್ದಿದ್ದು ಆಲೂಗೆಡ್ಡೆ ಮತ್ತು ಬದನೆಕಾಯಿ ಅಷ್ಟೇ. ಅದನ್ನೇ ತರಕಾರಿ ಎಷ್ಟು ಬೇಕೋ ಅಷ್ಟು ಹಾಕಿ ಇದು ಮಾಡ್ತಾ ಇದ್ದೀವಿ. ಮತ್ತು ದಾರನೆಲ್ಲ ಸ್ಮೆಲ್ ಬರ್ತಿದೆ ಅಂತ ಅಂತಿರೋ ಮುದ್ದೆ ಮತ್ತು ಅನ್ನಗೆ ಚೆನ್ನಾಗಿರುತ್ತೆ ಇದು. ಮತ್ತು ನೀರು ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ, ತಿಕ್ನೆಸ್ ಆಗಿರಲಿ. ಮತ್ತು ಎರಡು ಗ್ಲಾಸ್, ನಾನೊಂದು ಎರಡು ಗ್ಲಾಸ್ ನೀರು ಹಾಕ್ಕೊಂಡಿದ್ದೆ ಅಷ್ಟೇ. ಸಾಂಬಾರು ತಿಕ್ನೆಸ್ಸಾಗಿ ಇರಬೇಕು. ಕೂಗ್ಸಿದ ಮೇಲೆ ಅದು ಸ್ವಲ್ಪ ಗಟ್ಟಿಯಾಗುತ್ತೆ. ಸೊ ಇವಾಗಲೇ ನೋಡ್ಕೊಂಡು ನೀರು ಹಾಕ್ಕೋಬೇಕು. ಗಟ್ಟಿ ಇದ್ದರೆ ಮುದ್ದೆ ಮತ್ತು ಅನ್ನಕ್ಕೆ ಚೆನ್ನಾಗಿರಲ್ಲ. ಪಾತ್ರೆಗೆ ರೈಸ್ ಇಟ್ಟು ಮತ್ತು ಈ ಕಡೆ ಸಾಂಬಾರಿಗೆ ಇಟ್ಟಿದ್ವಿ. ಬೇಗ ಲೇಟ್ ಆಯಿತು ಇವತ್ತು. ಸೊ ಎರಡು ಇದ್ರ ಮೇಲೆ ನೋಡ್ತಾ ಇದ್ದೀರಲ್ಲ, ಇಟ್ಟಿದ್ವಿ ನಾನು ವಿಸಲ್ ಇದು ಹಾಕ್ಸ್ಬೇಕು ಅಂತ ಇವಾಗ ಇಟ್ಟಿದ್ದೀನಿ. ವಿಸಲ್ ಕೂಗಬೇಕು ಇವಾಗ. ಎಷ್ಟು ಎರಡು ಕೂಗು ಹಾಕ್ಸೋಣ ಅಂತ ಇಟ್ಟೆ. ನೋಡ್ತಾ ಇದ್ದೀರಲ್ಲ, ರೈಸ್ಗೂ ಮುಚ್ಚಿಬಿಟ್ಟು ಎರಡು ಒಂದೇ ಸಲ ಬೇಗ ಆಗುತ್ತೆ ಅಂತ ಮುಚ್ತಾ ಇದ್ದೀನಿ. ನೋಡ್ತಿದ್ರಲ್ಲ ಫ್ರೆಂಡ್ಸ್, ಇವಾಗ ಸಾಂಬಾರು ಆಯಿತು ನೋಡಿರಿ. ವಿಸಲ್ ಕೂಗ್ತಾ ಇದೆ ಅಲ್ವಾ, ನೋಡ್ತಾ ಇದ್ದೀರಲ್ಲ ನೀವೇ. ಬೇಗ ಆಗುತ್ತೆ ಸಾಂಬಾರು, ಬೇಗ ಫಾಸ್ಟಿಗೆ ಏನಾದ್ರು ಸಾಂಬಾರು ಬೇಕಂದರೆ ಇದು ತುಂಬ ಬೇಗ ಆಗುತ್ತೆ. ವಿಸಲ್ ತೆಗೆದು ನೋಡೋಣ ಹೇಗಿರುತ್ತೆ ಅಂತ.
ನೋಡ್ತಾ ಇದ್ದೀರಲ್ಲ, ತೆಗೆದ ತಕ್ಷಣ ಅಂತೂ ಅದು ಹಂಗೆ ಹಬೆ ಹೊಡೆದ್ಬಿಡುತ್ತೆ. ಸ್ಮೆಲ್ ಅಂತೂ ಮಟನ್ ಸಾಂಬಾರು ಥರ ನಿಜ ಸಖತ್ತಾಗಿತ್ತು. ನೋಡ್ತಾ ಇದ್ದೀರಲ್ವ, ಮೊಳಕೆ ಹುರುಳಿಕಾಳು ಸಾಂಬಾರು ರೆಡಿಯಾಗಿದೆ. ಈಗ ಸರ್ವ್ ಮಾಡ್ಬೋದಷ್ಟೇ ಇರೋದು. ನೋಡ್ತಾ ಇದ್ದೀರಲ್ಲ, ಒಂದ್ಸಲ ಚೌಟ ನಿಮಗೆ ತೋರಿಸ್ತಾ ಇದ್ದೀನಿ ಹೇಗೆ ಇದೆ ಅಂತ. ಸರ್ವ್ ಮಾಡ್ತಾ ಇದ್ದೀನಿ ಬೌಲ್ಗೆ ಹಾಕ್ಕೊಳ್ಳೋಣ. ಈ ಸಾಂಬಾರು ನಾವು ತುಂಬ ಹೆಲ್ತಿಯಾಗಿರುತ್ತೆ ಮತ್ತು ಒಳ್ಳೆಯದು. ಹೀಟಾಗಿರೋರ್ಗಂತೂ ತುಂಬ ಅಂದರೆ ತುಂಬ ತಂಪು ಕೊಡುತ್ತೆ. ನೋಡಿ, ಇದನ್ನು ಅನ್ನ ಮತ್ತು ಮುದ್ದೆ ಸರ್ವ್ ಮಾಡ್ತಾ ಇದ್ದೀನಿ. ನೋಡಿ, ನಿಮಗೆ ಈ ಅಡುಗೆ ಇಷ್ಟ ಆಗಿದ್ರೆ harshitha lifestyle ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇದೇ ಥರ ಈಸಿ ರೆಸಿಪಿ ನಿಮಗೆ ಇನ್ನು ಮುಂದೆ ತೋರಿಸ್ತಾ ಇದ್ದೀನಿ. ಬಾಯ್ ಎಲ್ಲರಿಗೂ.